ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
करूंगा हजरत अल्लामा मुफ्ती आकिल रज़ा मिसबाही साहब, खतीब इमाम मरकज़।
ವಿರುದ್ಧ ಮಾತ್ರ ಮಾತನಾಡುವಂತಹ ಯಾವುದೇ ಜನಪ್ರತಿನಿಧಿಗಳ ವಿರುದ್ಧ ಕೂಡ ಇಲ್ಲಿಯ ಸರ್ಕಾರಗಳಾಗಲಿ, ಇಲ್ಲಿಯ ಪೊಲೀಸ್ ಇಲಾಖೆಯಾಗಲಿ ಒಂದೇ ಒಂದು ಕೇಸ್ಗಳನ್ನು ಕೂಡ ದಾಖಲು ಮಾಡಿಲ್ಲ. ಯಾಕೆ? ಒಬ್ಬ ಮುಸಲ್ಮಾನ ಎನಿಸಿಕೊಂಡ ಕಾರಣಕ್ಕೆ ಬೇಕಾಗಿ ಮಾತ್ರ ಒಬ್ಬ ಮೌಲಾನರವರು ಇಲ್ಲಿಯ ವ್ಯವಸ್ಥೆಯ, ಇಲ್ಲಿಯ ಅನ್ಯಾಯದ ವಿರುದ್ಧ ಮಾತನಾಡಿದಾಗ ಅವರು ಯಾರು ತಪ್ಪು ಮಾತುಗಳನ್ನಾಡಿಲ್ಲ. ಇಲ್ಲಿಯ ಅನ್ಯಾಯಗಳು, ಇಲ್ಲಿ ನಡೆಯುತ್ತಿರುವಂತಹ ಕಾನೂನು ವಿರುದ್ಧವಾದ ಚಟುವಟಿಕೆಗಳು, ಅದರ ವಿರುದ್ಧ ಮಾತನಾಡಿದಾಗ ಅವರನ್ನು ಬಂಧಿಸುವಂತಹ ಪ್ರಕ್ರಿಯೆಗೆ ಈ ಭಾರತ ದೇಶದಲ್ಲಿ ಸಂವಿಧಾನ ಒಪ್ಪಿಕೊಂಡಂತಹ, ಪ್ರಜಾಪ್ರಭುತ್ವ ಒಪ್ಪಿಕೊಂಡಂತಹ ಇಲ್ಲಿಯ ಶಾಸಕಾಂಗ, ಇಲ್ಲಿಯ ಕಾರ್ಯಾಂಗ, ಇಲ್ಲಿಯ ನ್ಯಾಯಾಂಗ ಈ ದೇಶದ ಮಾತ್ರ ಬುನಾದಿಯಾಗಿದೆ. ಈ ಮೂರು ಅಂಗಗಳನ್ನು ಬಹಿಷ್ಕರಿಸಿಕೊಂಡು, ತಿರಸ್ಕಾರ ಮಾಡಿಕೊಂಡು ಒಬ್ಬ ಜನಸಾಮಾನ್ಯರನ್ನ ಇವತ್ತು ಬಂಧಿಸುವಂತಹ ಕೆಲಸಗಳನ್ನ ಇಲ್ಲಿಯ ಸರ್ಕಾರಗಳು, ಇಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ನಾವು ಭಯಪಡ್ತಾ ಇದ್ದೇವೆ. ಇವತ್ತು ನಾವು ಎಲ್ಲಿ ಬದುಕ್ತಾ ಇದ್ದೇವೆ? ನಾವು ಯಾವ ದೇಶದಲ್ಲಿ ಬದುಕ್ತಾ ಇದ್ದೇವೆ? ಎಲ್ಲರೂ ಪ್ರೀತಿಯಿಂದ ಬದುಕುವ, ಎಲ್ಲರಿಗೂ ಸಮಾನವಾದ ಹಕ್ಕನ್ನು ಕೊಟ್ಟಂತಹ, ಎಲ್ಲರೂ ಕೂಡ ಪ್ರೀತಿಯಿಂದ ಬದುಕುವ ಈ ಒಂದು ಭಾರತ ದೇಶದಲ್ಲಿ ಇಲ್ಲಿಯ ಸಂಸ್ಕಾರ, ಇಲ್ಲಿಯ ಸಂಸ್ಕೃತಿ, ಇಲ್ಲಿಯ ಪ್ರಜಾಪ್ರಭುತ್ವ, ಇಲ್ಲಿಯ ಸಂವಿಧಾನ ಎಲ್ಲವೂ ಕೂಡ ಗಾಳಿಗೆ ತೂರುತ್ತಾ ಇಲ್ಲಿಯ ಮುಸಲ್ಮಾನರನ್ನು ಮಾತ್ರ ಟಾರ್ಗೆಟ್ ಮಾಡಿಕೊಂಡು ಯಾವುದೇ ಸರ್ಕಾರಗಳು ಬರಲಿ, ಇಲ್ಲಿ ಟಾರ್ಗೆಟ್ ಆಗುವುದು ಮುಸಲ್ಮಾನರೇ ಆಗಿದ್ದಾರೆ. ಆದ್ದರಿಂದ ಇಲ್ಲಿ ಅದೇ ರೀತಿಯಲ್ಲಿ ಭಾಷಣ ಮಾಡುವವರಿದ್ದಾರಲ್ವಾ, ಯಾಕೆ ಅವರ ಮೇಲೆ ಕೇಸ್ಗಳು ದಾಖಲಾಗ್ತಾ ಇಲ್ಲ? ಪ್ರತಿಯೊಂದು ದಿವಸ ಪ್ರತಿಯೊಂದು ದಿವಸ ಕೂಡ ಮೀಡಿಯಾಗಳಲ್ಲಿ ಬಂದುಕೊಂಡು ಅಥವಾ ಬಹಿರಂಗ ಸಭೆಗಳಲ್ಲಿ ಮುಸಲ್ಮಾನರನ್ನು ಗುರುಗುತ್ತಿರುವಂತಹ ಅನೇಕ ಜನ ನಮ್ಮನ್ನು ಕಾಣ್ತಾ ಇದ್ದೇವೆ. ಆದರೆ ಯಾರ ವಿರುದ್ಧ ಕೂಡ ಒಂದೇ ಒಂದು ಕೇಸ್ಗಳು ಕೂಡ ಇನ್ನೂ ಕೂಡ ಇಲ್ಲಿ ದಾಖಲಾಗಿಲ್ಲ. ಈ ನಿಟ್ಟಿನಲ್ಲಿ ನಮ್ಗೆ ಹೇಳಲಿಕ್ಕಿರುವುದು ಒಂದೇ, ನಾವೆಲ್ಲರೂ ಕೂಡ ಭಾರತೀಯರಾಗಿದ್ದೇವೆ. ಇಲ್ಲಿ ಎಷ್ಟು ಅನ್ಯಾಯಗಳಾಗ್ತಾ ಉಂಟು, ಒಂದೆರಡು ಅನ್ಯಾಯಗಳಲ್ಲ, ಪ್ರತಿ ದಿವಸ ಕೂಡ ಪ್ರತಿ ದಿವಸ ಕೂಡ ಮುಸಲ್ಮಾನರನ್ನು ಟಾರ್ಗೆಟ್ ಮಾಡಿಕೊಂಡು ಅನೇಕ ಆರಾಧನೆಗಳು, ಮಸೀದಿಯ ವಿಷಯಗಳು. ಇಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಪವಿತ್ರವಾದಂತಹ ಬಾಬರಿ ಮಸೀದಿಯನ್ನು ಒಡೆದಾಗ ನಾವು ಯಾರೂ ಕೂಡ ದೊಡ್ಡ ಮಟ್ಟ ಪ್ರತಿಭಟನೆ ಮಾಡಲಿಲ್ಲ. ಬಾಬರಿ ಮಸೀದಿಯ ವಿರುದ್ಧವಾಗಿ ಇಲ್ಲಿ ರಾಮ ಮಂದಿರ ನಿರ್ಮಾಣ ಆಗಬೇಕಂತ ಕೇಸುಗಳು ಬಂದಾಗ, ತೀರ್ಪು ಬಂದಾಗ ಭಾರತ ಮುಸಲ್ಮಾನರು ಯಾರು ಕೂಡ ರಸ್ತೆಯಲ್ಲಿ ಪ್ರತಿಭಟನೆ ಮಾಡಲಿಲ್ಲ. ಯಾಕೆ ಗೊತ್ತಾ? ನಮಗೆ ಬಾಬರಿ ಮಸೀದಿಗೆ ಪ್ರೀತಿ ಇದೆ, ಆದರೆ ಇಲ್ಲಿಯ ಕಾನೂನು ಒಪ್ಪಿಕೊಳ್ತೇವೆ, ಇಲ್ಲಿಯ ಕಾನೂನಿಗೆ ಬೆಲೆಯನ್ನು ಕೊಟ್ಟಿದ್ದೇವೆ. ಈ ನಿಟ್ಟಿನಲ್ಲಿ ನಾವು ಯಾರು ಕೂಡ ರಸ್ತೆಗಳಲ್ಲಿ ಪ್ರತಿಭಟನೆ ಮಾಡಲಿಲ್ಲ. ಈಗಲೂ ಕೂಡ ಈ ದೇಶ ಸಂವಿಧಾನ, ಇಲ್ಲಿಯ ಕಾನೂನು, ಇಲ್ಲಿಯ ನ್ಯಾಯಾಲಯ ಎಲ್ಲವನ್ನು ನಾವು ಹೆಚ್ಚಾಗಿ ಗೌರವಿಸ್ತೇವೆ. ಯಾಕೆ ಅಂತ ಹೇಳಿದ್ರೆ ಪ್ರತಿನಿತ್ಯ ಕೂಡ ಒಂದೊಂದೇ ಹೊಸ ಹೊಸ ವಿಷಯಗಳು ಹುಟ್ಟು ಹಾಕುತ್ತಾ ಯಾರು ಕೂಡ ಮಾತನಾಡಬಾರದು. ನಾವೇನೇ ಮಾಡಿದರೂ ನೀವು ಸಹಿಸಿಕೊಳ್ಬೇಕು, ನೀವು ಸುಮ್ಮನೆ ಇರಬೇಕು ಎನ್ನುವಂತಹ ಒಂದು ಒತ್ತಡವನ್ನು ತಂದು ಯಾರಾದರೂ ಮಾತನಾಡಿದರೆ, ಯಾರಾದರೂ ಪ್ರತಿಭಟನೆ ಮಾಡಿದರೆ ಮುಫ್ತಿ ಸಲ್ಮಾನ್ ಅಜಹರಿ ಅವರಾದಂತಹ ಅದೇ ಗತಿ ನಿಮಗೂ ಕೂಡ ಇದೆ ಎನ್ನುವುದನ್ನು ತೋರಿಸಲಿಕ್ಕೆ ಬೇಕಾಗಿ ನಮ್ಮನ್ನ ಇಲ್ಲಿ ಸುಮ್ಮನೆ ಕೂತಿಗೆ ಬೇಕಾಗಿ ಇಲ್ಲಿಯ ಕಾನೂನು ವ್ಯವಸ್ಥೆ, ಇಲ್ಲಿಯ ಸರ್ಕಾರಗಳು ಪ್ರಯತ್ನ ಮಾಡ್ತಾ ಇವೆ. ನನ್ನ ಪ್ರೀತಿಯ ಮಿತ್ರರೇ, ನಾವು ಯಾವತ್ತೂ ಕೂಡ ಶಾಂತಿಯನ್ನು ಬಯಸುವವರು. ಎಲ್ಲೂ ಕೂಡ ಕಾನೂನು ಕೈಗೆತ್ತಿಕೊಳ್ಳುವುದಿಲ್ಲ. ಕಾನೂನು ಕೈಗೆತ್ತಿಕೊಳ್ಳಲು ಇಸ್ಲಾಂ ಧರ್ಮ ನಮಗೆ ಅನುಮತಿಯನ್ನು ಕೊಟ್ಟಿಲ್ಲ. ನಾವು ಶಾಂತಿ ಪ್ರಿಯರಾಗಿದ್ದೇವೆ. ಇಸ್ಲಾಂ ಶಾಂತಿಯ ಧರ್ಮವಾಗಿದೆ. ನಾವು ಸಹನೆಯನ್ನು ಕೈಗೊಳ್ತೇವೆ. ಈ ಸಹನೆಯನ್ನು ಕಲಿಸಿಕೊಟ್ಟಿದ್ದು ಹುಜೂರ್ ಅಕ್ರಮ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಾಗಿದ್ದಾರೆ. ಸಾವಿರದ ನಾನೂರು ವರ್ಷಗಳ ಮುಂಚೆ ಅವರು ಹಾಕಿಕೊಟ್ಟಂತಹ ಭದ್ರವಾದ ಬುನಾದಿ ಇವತ್ತು ಕೂಡ ಅಂತ್ಯ ತನಕ ಅದು ನಮ್ಮ ಜೊತೆಯಲ್ಲಿರ್ತದೆ. ಆದರೆ ಅದನ್ನೇ ನಮ್ಮ ವೀಕ್ನೆಸ್ ಎಂದು ಯಾರು ಕೂಡ ತಿಳಿದುಕೊಳ್ಳಬಾರದು. ಆದರೆ ಈ ದೇಶ ಇದು ಈ ಪ್ರಪಂಚಕ್ಕೆ ಮಾದರಿಯಾದಂತಹ ದೇಶವಾಗಿದೆ. ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಕಾನೂನುಬದ್ಧವಾಗಿ ಪ್ರತಿಭಟನೆ ಮಾಡುವಂತಹ ಎಲ್ಲ ಹಕ್ಕುಗಳು ಕೂಡ ಈ ದೇಶದ ಸಂವಿಧಾನ ನಮಗೆ ಕೊಟ್ಟಿದೆ. ಈ ರೀತಿ ಪ್ರತಿಭಟನೆ ಮಾಡದೇ ಇದ್ದರೆ ನಾಳೆ ಅದು ಕೂಡ ನಮ್ಮ ನಮ್ಮ ಕಾಲುಬುಡಕ್ಕೆ ಬರುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಈ ನಿಟ್ಟಿನಲ್ಲಿ ಇಲ್ಲಿಯ ಸರ್ಕಾರಗಳು, ಇಲ್ಲಿಯ ಕಾನೂನುಗಳು ಅವರು ಕಣ್ಣು ತೆಗೆದುಕೊಳ್ಳಬೇಕು. ನ್ಯಾಯಯುತವಾಗಿ ಎಲ್ಲ ರೀತಿಯಲ್ಲೂ ಕೂಡ ಅವರ ಜನರೊಂದಿಗೆ ಅವರು ವರ್ತನೆಯನ್ನು ಮಾಡಬೇಕು ಎನ್ನುವ ನಿಟ್ಟಿನಲ್ಲಿ ಈ ಒಂದು ಪ್ರತಿಭಟನೆ.